Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ಶನಿವಾರ ನೀವು ಅಪ್ಪಿತಪ್ಪಿ ಕೂಡ ಈ ವಸ್ತುಗಳನ್ನ ಖರೀದಿ ಮಾಡಬಾರ್ದಂತೆ. ಹಾಗಾದ್ರೆ ಯಾವ ವಸ್ತುಗಳನ್ನ ಖರೀದಿ ಮಾಡಬಾರ್ದು ಮತ್ತು ಯಾಕೆ ಖರೀದಿ ಮಾಡಬಾರ್ದು ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೆಯದಾಗಿ ಕಬ್ಬಿಣ. ಶನಿದೇವರಿಗೆ ಕಬ್ಬಿಣದ ವಸ್ತುಗಳು ಅಂದ್ರೆ ಇಷ್ಟ. ಆದ್ರೆ ಶನಿವಾರ ಖರೀದಿಸಿದ ಕಬ್ಬಿಣದ ವಸ್ತುಗಳ ಬಗ್ಗೆ ಶನಿದೇವನಿಗೆ ಕೋಪ ಉಂಟಾಗುತ್ತೆ. ಶನಿವಾರ ಕಬ್ಬಿಣದ ವಸ್ತುಗಳನ್ನು ಖರೀದಿಸುವುದರಿಂದ ಮನೆಯಲ್ಲಿ ಭಿನ್ನಾಭಿಪ್ರಾಯ ಮತ್ತು ಸಂಬಂಧಗಳಲ್ಲಿ ಕಹಿ ಉಂಟಾಗುತ್ತೆ ಅನ್ನೋದು ನಂಬಿಕೆ. ಇದಕ್ಕೆ ವಿರುದ್ಧವಾಗಿ ಶನಿವಾರ ನೀವು ಕಬ್ಬಿಣದ ವಸ್ತುಗಳನ್ನ ದಾನ ಮಾಡುವುದರಿಂದ ಶನಿದೇವರ ಆಶೀರ್ವಾದವನ್ನ ಪಡಿಬಹುದು. ಅಂದ್ರೆ ನೀವು ಖರೀದಿಸಬಾರ್ದು, ದಾನ ಮಾಡಬಹುದು. ಎರಡನೆಯದಾಗಿ ಉಪ್ಪು ಅಥವಾ ಸಾಲ್ಟ್. ಹಿಂದೂ ಪುರಾಣಗಳ ಪ್ರಕಾರ ಶನಿವಾರದಂದು ಉಪ್ಪನ್ನ ಖರೀದಿಸುವುದನ್ನು ತಪ್ಪಿಸಬೇಕು. ಶನಿವಾರದಂದು ಉಪ್ಪು ಖರೀದಿಸುವುದರಿಂದ ಸಾಲ ಹೆಚ್ಚಾಗುತ್ತೆ ಅನ್ನೋದು ನಂಬಿಕೆ ಮತ್ತು ಶನಿದೇವರು ಕೋಪಗೊಳ್ಳುತ್ತಾರೆ ಅನ್ನೋದು ಕೂಡ ನಂಬಿಕೆ. ಆದ್ದರಿಂದ ನೀವು ಶನಿದೇವರನ್ನ ಮೆಚ್ಚಿಸಲು ಬಯಸಿದ್ರೆ ಶನಿವಾರ ಉಪ್ಪನ್ನ ಖರೀದಿಸುವುದನ್ನ ತಪ್ಪಿಸಬೇಕು. ಮೂರನೆಯದಾಗಿ ಸಾಸಿವೆ ಎಣ್ಣೆ. ಇನ್ನು ಶನಿದೇವರಿಗೆ ಸಾಸಿವೆ ಎಣ್ಣೆಯನ್ನ ಅರ್ಪಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಆದ್ರೆ ನೀವು ಶನಿವಾರ ಸಾಸಿವೆ ಎಣ್ಣೆಯನ್ನ ಖರೀದಿಸುತ್ತಿದ್ರೆ ಶನಿದೇವರು ನಿಮ್ಮ ಮೇಲೆ ಕೋಪಗೊಳ್ಳಬಹುದು. ಶನಿವಾರ ಎಣ್ಣೆ ಖರೀದಿಸುವುದು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ ಮತ್ತು ನೀವು ಪ್ರಮುಖ ಕಾಯಿಲೆಯ ಹಿಡಿತಕ್ಕೆ ಸಿಲುಕುವ ಅಪಾಯ ಕೂಡ ಇದೆ. ನಾಲ್ಕನೆಯದಾಗಿ ಕಪ್ಪು ಎಳ್ಳು ಮತ್ತು ಪೊರಕೆ. ಶನಿವಾರ ನಾವು ಕಪ್ಪು ಎಳ್ಳನ್ನ ಖರೀದಿಸುವುದನ್ನ ತಪ್ಪಿಸಬೇಕು. ಇದು ವ್ಯಕ್ತಿಯ ಅದೃಷ್ಟದ ಬಾಗಿಲನ್ನ ಮುಚ್ಚುತ್ತೆ ಅನ್ನೋದು ನಂಬಿಕೆ ಮತ್ತು ಅನೇಕ ರೀತಿಯ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ ಅಂತ ನಂಬಲಾಗುತ್ತೆ. ಹಾಗೆಯೇ ಶನಿವಾರದಂದು ಮನೆಗೆ ಪೊರಕೆಯನ್ನ ತರುವುದನ್ನ ಕೂಡ ನಿಷೇಧಿಸಲಾಗಿದೆ. ಯಾಕಂದ್ರೆ ಇದು ಮನೆಯಲ್ಲಿ ಬಡತನಕ್ಕೆ ಕಾರಣವಾಗುತ್ತೆ ಅನ್ನೋದು ನಂಬಿಕೆ. ಐದನೆಯದಾಗಿ ಕಪ್ಪು ಬೂಟುಗಳು. ಇನ್ನು ಕಪ್ಪು ಬೂಟುಗಳನ್ನ ಶನಿವಾರ ಖರೀದಿಸಬಾರ್ದು ಅಥವಾ ಉಡುಗೊರೆಯಾಗಿ ಕೂಡ ನೀಡಬಾರ್ದು. ಯಾಕಂದ್ರೆ ಇದನ್ನ ಧರಿಸುವವರಿಗೆ ಪ್ರತಿ ಕೆಲಸದಲ್ಲಿ ಕೂಡ ವೈಫಲ್ಯ ಉಂಟಾಗುತ್ತೆ ಮತ್ತು ಕೆಲಸವನ್ನ ಕಳೆದುಕೊಳ್ಳುವ ಅಪಾಯ ಕೂಡ ಇದೆ ಅನ್ನೋದು ನಂಬಿಕೆ.
Audio Jungle.